ಎಲ್ಲರಿಗೂ ನಮಸ್ತೆ. ಧನುರ್ಮಾಸ ಯಾವಾಗ ಪ್ರಾರಂಭ ಹಾಗೂ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆ. 2025ರಲ್ಲಿ ಧನುರ್ಮಾಸವು ಡಿಸೆಂಬರ್ 16 ಮಂಗಳವಾರದಂದು ಪ್ರಾರಂಭವಾಗಲಿದೆ. ಅಂದರೆ 16-12-2025. ಈ ಮಾಸವು ಜನವರಿಯಲ್ಲಿ ಬರುವ ಮಕರ ಸಂಕ್ರಾಂತಿಯ ಹಿಂದಿನ ದಿನದವರೆಗೆ ಇರುತ್ತದೆ ಮತ್ತು ಇದನ್ನು ಶೂನ್ಯ ಮಾಸ ಅಥವಾ ಕರ್ಮಾಸ ಎಂದು ಕರೆಯಲಾಗುತ್ತದೆ. ಈ ಮಾಸದಲ್ಲಿ ಮದುವೆ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಬದಲಿಗೆ ಧ್ಯಾನ, ಉಪವಾಸ ಮತ್ತು ದಾನಗಳನ್ನು ಮಾಡಲಾಗುತ್ತದೆ. ಧನುರ್ಮಾಸದ ಮುಖ್ಯಾಂಶಗಳು ಹೀಗಿವೆ. ಡಿಸೆಂಬರ್ 16, 2025 ಮಂಗಳವಾರ. ಅಂತ್ಯ ಮಕರ ಸಂಕ್ರಾಂತಿಯ ಹಿಂದಿನ ದಿನ ಜನವರಿಯಲ್ಲಿ ಅಂತ್ಯವಾಗುತ್ತದೆ. ಧನುರ್ಮಾಸದಲ್ಲಿ ಅರಳಿ ಮರಕ್ಕೆ ಪೂಜೆ ಮಾಡುವುದು ಪುಣ್ಯದಾಯಕ, ಏಕೆಂದರೆ ಈ ತಿಂಗಳು ವಿಷ್ಣುವಿನ ಆರಾಧನೆಗೆ ಶ್ರೇಷ್ಠವಾಗಿದೆ ಮತ್ತು ಅರಳಿ ಮರವು ಪವಿತ್ರ ಮತ್ತು ದೈವಿಕ ಶಕ್ತಿ ಹೊಂದಿದ್ದು ಏಕಾಗ್ರತೆ, ಆರೋಗ್ಯ ಮತ್ತು ಜ್ಞಾನ ವೃದ್ಧಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಅರಳಿ ಮರಕ್ಕೆ ನೀರು, ಹಾಲು, ಅಕ್ಷತೆ, ಹೂವು ಅರ್ಪಿಸಿ ತುಳಸಿ ಪೂಜೆ ಮಾಡಿ. ಸಂಜೆ ದೀಪ ಬೆಳಗಿಸಿ ವಿಷ್ಣು ಸಹಸ್ರನಾಮ ಪಠಿಸುವುದು ಮುಖ್ಯವಾಗಿದೆ. ಇದರಿಂದ ದೋಷಗಳು ನಿವಾರಣೆಯಾಗಿ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಧನುರ್ಮಾಸ ಮತ್ತು ಅರಳಿ ಮರದ ಪೂಜೆಯ ಮಹತ್ವ ಹೀಗಿದೆ. ಧನುರ್ಮಾಸ ಸೂರ್ಯನು ಧನುರಾಶಿಗೆ ಪ್ರವೇಶಿಸಿದಾಗ ಪ್ರಾರಂಭವಾಗುತ್ತದೆ. ಡಿಸೆಂಬರ್ ಮಧ್ಯದಿಂದ ಜನವರಿ ಮಧ್ಯದವರೆಗೆ ಈ ಸಮಯದಲ್ಲಿ ವಿಷ್ಣು ಪೂಜೆಗೆ ಅತ್ಯಂತ ಶ್ರೇಷ್ಠ ಕಾಲ. ಅರಳಿ ಮರ ಪವಿತ್ರ ಮತ್ತು ದೈವಿಕ ಶಕ್ತಿಯಿಂದ ಕೂಡಿದೆ. ವಿಷ್ಣು ಮತ್ತು ಇತರ ದೇವತೆಗಳ ಆವಾಸಸ್ಥಾನವೆಂದು ನಂಬಲಾಗಿದೆ. ಆರೋಗ್ಯ ಮತ್ತು ಜ್ಞಾನ ವೃದ್ಧಿಸುತ್ತದೆ. ಇದರ ಪುಣ್ಯಫಲ: ಈ ತಿಂಗಳು ವಿಷ್ಣು ಪೂಜೆಯಿಂದ 1000 ವರ್ಷಗಳ ಪೂಜಿಸಿದ ಫಲ ಸಿಗುತ್ತದೆ. ಅರಳಿ ಮರ ಪೂಜೆಯಿಂದ ಏಕಾಗ್ರತೆ, ಜ್ಞಾನ ಹೆಚ್ಚಾಗುತ್ತದೆ. ಇದರ ಪೂಜಾ ವಿಧಾನ, ಸಮಯ: ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಸುಮಾರು 30 ನಿಮಿಷಗಳ ಮೊದಲು ಎದ್ದು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಅರಳಿ ಮರಕ್ಕೆ ಪೂಜೆ ಮಾಡುವುದು ಹೇಗೆ? ಸ್ನಾನದ ನಂತರ ಅರಳಿ ಮರದ ಬಳಿ ಹೋಗಿ ನೀರು, ಹಾಲು, ಅಕ್ಷತೆ, ಹೂವು ಅರ್ಪಿಸಬೇಕು. ಮರಕ್ಕೆ 108 ಬಾರಿ ಪ್ರದಕ್ಷಿಣೆ ಹಾಕಬೇಕು. ನಂತರ ತುಳಸಿ ಎಲೆಗಳನ್ನು ಅರ್ಪಿಸಿ ನಂತರ ಪ್ರಸಾದವಾಗಿ ಸೇವಿಸಬೇಕು.
ದೀಪ ಬೆಳಗಿಸಿ ವಿಷ್ಣು ಸಹಸ್ರನಾಮ ಅಥವಾ ನಿಮ್ಮ ಇಷ್ಟ ದೇವತಾ ಮಂತ್ರಗಳನ್ನು ಪಠಿಸಬೇಕು. ಗೋದಾ ಕಲ್ಯಾಣ. ಧನುರ್ಮಾಸದಲ್ಲಿ ಗೋದಾ ಕಲ್ಯಾಣಕ್ಕೆ ವಿಶೇಷ ಮಹತ್ವವಿದೆ. ಶಂಖಪೂಜೆ. ಶಂಖದಲ್ಲಿ ಪವಿತ್ರ ನೀರನ್ನು ತುಂಬಿಸಿ ಅದರಿಂದ ಶ್ರೀಕೃಷ್ಣನಿಗೆ ಅಭಿಷೇಕ ಮಾಡಬೇಕು. ಇದರ ಪ್ರಯೋಜನಗಳು: ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಕುಟುಂಬದಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತದೆ. ಏಕಾಗ್ರತೆ ಮತ್ತು ಜ್ಞಾನ ವೃದ್ಧಿಸುತ್ತದೆ. ಆರೋಗ್ಯ ಸುಧಾರಿಸುತ್ತದೆ ಮತ್ತು ದೋಷಗಳು ನಿವಾರಣೆಯಾಗುತ್ತವೆ. ಕಾಳಸರ್ಪ ದೋಷ ನಿವಾರಣೆಯಾಗುತ್ತದೆ. ಗಮನಿಸಬೇಕಾದದ್ದು, ಧನುರ್ಮಾಸದಲ್ಲಿ ಮದುವೆ, ಕ್ಷೌರ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಧನುರ್ಮಾಸದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಇನ್ಫಾರ್ಮೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.